ಶ್ರೀಕಾಂತ್ ಬಲ್ಲೇಪಲ್ಲಿ ಅಂತ. ನನ್ನ ಫಾರ್ಮು ದೊಡ್ಡಬಳ್ಳಾಪುರ ಹತ್ರ ತುಗ್ಗೇರಿ ಹತ್ರ ನಾರ್ಸನಹಳ್ಳಿ ವಿಲೇಜ್ ಅಂತ ಇದೆ. ಅಗ್ರಿಕಲ್ಚರ್, ಹಾರ್ಟಿಕಲ್ಚರ್ ಕ್ರಾಪ್ಸ್ ಇದೆಲ್ಲ ಮಾಡ್ತಾ ಇದ್ದೀವಿ.
ಬೇಸಾಯದಲ್ಲಿ ಪಾಲಿ ಹೌಸಸ್ ಅಲ್ಲಿ ಎಲ್ಲ ತುಂಬಾ ಹೈ ವ್ಯಾಲ್ಯೂ ಕ್ರಾಪ್ಸ್ ಅಂತ ಏನ್ ಹೇಳ್ತೀವಿ.
ಜೋಳ ಬೆಳಿತೀವಿ, ರಾಗಿ ಬೆಳಿತೀವಿ, ಪ್ಲಸ್ ಸೆಪೆಕಾಯಿ ಇದೆ, ನಮಗೆ ಕ್ಯಾಪ್ಸಿಕಮ್ ಮಾವು ಇದೆ, ಕ್ಯಾಪ್ಸಿಕಮ್ ಇದೆ,
ಮಾವಿದೆ, ಸ್ಟ್ರಾಬೆರಿನೂ ಸಹ ಬೆಳೆದಿದ್ದಾರೆ.
ಸ್ಟ್ರಾಬೆರಿ ಬೆಳೆದಿದ್ವಿ. ಇನ್ನು ಈ ವರ್ಷ ಈಗ ಮತ್ತೆ ಜೂನಿಂದ ಈಗ ಬ್ಯಾಚಸ್ ಮತ್ತೆ ಹಾಕ್ತಾ ಇದ್ದೀವಿ. ಮೇಲೆ ಏನೇನು ವೆರೈಟಿಗಳು ಬೇಕಾಗುತ್ತೋ ಅದನ್ನೆಲ್ಲ ಬೆಳ್ಕೊಂಡು.
ಕಟ್ಟಿದೆ ಅದನ್ನ. ಇವನ್ ನಿಮ್ಗೆ ಈ ಹೈಟ್ ಬರ್ಬೇಕಂದ್ರೆ ಎಕ್ಸ್ಟ್ರಾ ಲೈಟನ್ನು ಸಹ ಕೊಡ್ತೀರಾ.
ಎಸ್, ಲೈಟಿಂಗ್ ಕೊಡ್ತೀವಿ. ಲೈಟಿಂಗು ಇನಿಷಿಯಲ್ ಗಿಡ ಕೊಟ್ಟಾಗ ಮಿಸ್ಟ್ ಕೊಡ್ತೀವಿ.
ಮಿಸ್ಟ್ ಮಿಸ್ಟ್
ಪ್ಲಸ್ ಡಾರ್ಕ್ನಿಂಗ್ ಅಂತ ಒಂದು ಮಾಡ್ತೀವಿ, ಯಾಕಂದ್ರೆ ಬಡ್ ಇನಿಷಿಯೇಷನ್, ವೆಜಿಟೇಟಿವ್ ಗ್ರೋತ್ ಸ್ಟಾಪ್ ಮಾಡೋದು, ಇದೆಲ್ಲ ಅದಕ್ಕೆ ಏನಂತ ಪ್ರಾಕ್ಟೀಸಸ್ ಮಾಡಬೇಕು ಬೆಳೆ ಬೆಳೆಯೋದಕ್ಕೆ ಅದೆಲ್ಲ ಟೆಕ್ನಿಕಲ್ ಆಗಿ ಅದನ್ನೆಲ್ಲ ಮಾಡ್ತೀವಿ.
ಸ್ಟಾಪ್ ಮಾಡಬೇಕು. ಇದು ಡಾರ್ಕನಿಂಗು ಸಹ ಬೇಕು ಹೂವು ಆಗೋ ಟೈಮಲ್ಲಿ ಡಾರ್ಕನಿಂಗ್.
ಬೇಕು ಬೇಕು, ಹೌದು.
ಬೆಳೆಗಳನ್ನ ನಾವು ಎಕ್ಸಾಟಿಕ್ ಫ್ಲವರ್ಸ್ ಅಂತ ಏನ್ ಹೇಳ್ತೀವಿ ಅವನ್ನೆಲ್ಲ ಬೆಳೀತಾ ಇದ್ರೆ ಅದರಲ್ಲೂ ಒಂದು ವಾಣಿಜ್ಯ ಹೂವು ಅಂತ ಹೇಳಿದ್ರೆ ಜರ್ಬೆ ಡೆಕೋರೇಷನ್ಗೆ ಹೆಚ್ಚಿಗೆ ಹೋಗ್ತಕ್ಕಂಥದ್ದು. ಸೊ ಅದ್ರ ಜೊತೆಗೆ ಬೊಕ್ಕೇಸಲ್ಲಿ ಬಳಕೆ ಮಾಡ್ತಾರೆ, ಮತ್ತೆ ಹೂವ ಬೇರೆ ಬೇರೆ ರೀತಿಯಲ್ಲೆಲ್ಲ ಇದನ್ನ ಬಳಕೆ ಮಾಡ್ತಾರೆ, ಎಕ್ಸ್ಪೋರ್ಟು ಸಹ ಮಾಡ್ತಾರೆ.
ಜರ್ಬರ ಬಂದ್ಬಿಟ್ಟು ಒಂದು ಎಕರೆಗೆ ಇಪ್ಪತ್ತೆರಡು ಸಾವಿರ ಗಿಡ ಬೀಳುತ್ತೆ. ನಾವು ಗಿಡ ಹಾಕಿದ ಒಂದು ಮೂರು ತಿಂಗಳಿಂದ ನಮ್ಮ ಪ್ರೊಡಕ್ಷನ್ ಒಂದು ಮೂರು ನಾಲ್ಕು ವರ್ಷವರೆಗೂ ಬೆಳೆ ತೆಗಿಬೋದು. ಒಂದು ಎಕರೆಗೆ ಒಂದು ದಿನಕ್ಕೆ ಮೂರು ಸಾವಿರ ಹೂವು ಆಗಿ ಬೆಳೆ ಬೆಳಿತೀವಿ ನಾವು.
ಕಟ್ ಮಾಡ್ತೀರಾ?
ಒಂದು ಸುಮಾರು ಕಲರ್ಸ್ ಇದೆ, ವೈಟು, ಯೆಲ್ಲೋ, ಪಿಂಕು, ರೆಡ್ಡು, ಅದೆಲ್ಲ ಡೆಕೋರೇಷನ್ಗೆ ಅವ್ರವ್ರ ಕಲರ್ಸ್ ಥೀಮ್ ಮೇಲೆ ಅವ್ರು ಪರ್ಚೇಸ್ ಮಾಡ್ತಾ ಇರ್ತಾರೆ. ಬಟ್ ನಾವು ಆಸ್ ರೈತ ಎಲ್ಲ ಕಲರ್ಸ್ ನಾವು ಬೆಳೆ ಬೆಳಿತೀವಿ.
ಈ ನೀವೇನು ಇವೆಲ್ಲ ಹೂವ ಬೆಳೆದಿದ್ರಲ್ಲ ನಿಮ್ಮ ಮಾರುಕಟ್ಟೆಯಲ್ಲಿ ಮೇಜರ್
ನಾವು ಮಾರ್ಕೆಟ್ ನಾವು ಥ್ರೂ ಔಟ್ ಇಂಡಿಯಾದಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಸ್ಟೇಟ್ಸ್ ಅಲ್ಲಿ ನಾವು ಇರೋಂಥ ಹೋಲ್ಸೇಲ್ ನಮಗೆ ಐಫ್ಯಾಬ್ ಇದೆ, ಸಿಟಿ ಮಾರ್ಕೆಟ್ ಅಲ್ಲಿ ಇದೆ.
ಐಫ್ಯಾಬ್
ಎಕ್ಸ್ಪೋರ್ಟ್ ನಾನು ಸಿಂಗಪೂರು, ದುಬೈ, ಮಲೇಷಿಯಾ ಇದೆಲ್ಲ ಹೌದು.
ನಿಮ್ಗೆ ಡೈರೆಕ್ಟ್ ನೇರವಾಗಿ ಮಾರುಕಟ್ಟೆ ಸಿಗ್ತಾ ಇದೆ.
ನಾವೆಲ್ಲ ಅಂದ್ಕೊಳ್ತೀವಿ ಹೆಚ್ಚಿಗೆ ನಾವು ರಾಸಾಯನಿಕಗಳನ್ನ ಸಿಂಪಡಣೆ ಮಾಡ್ತಾರೆ ಅಂತ ಹೇಳ್ಬಿಟ್ಟು. ಬರೀ ರಾಸಾಯನಿಕಗಳಿಂದ ಸಿಂಪಡಣೆ ಮಾಡಿದ್ರೆ ಹಸಿರು ಮನೆಯಲ್ಲಿ ಕೆಲವು ಕೀಟಗಳನ್ನ ನಿಯಂತ್ರಣ ಮಾಡೋದು ಬಹಳ ಕಷ್ಟ. ಪಟ್ಟಿಗಳನ್ನ ಕಟ್ಟಿ ಪಾಲಿ ಹೌಸ್ ಅಲ್ಲಿ ನಾವೆಲ್ಲ ಅಂಟು ಪಟ್ಟಿಗಳಂತ ಹೇಳ್ತೀವಿ, ನಾವು ಎಲ್ಲೋ ಸ್ಟಿಕ್ಕಿ ಸ್ಟಾಪ್ಸ್ ಅಂತ ಏನ್ ಹೇಳ್ತೀವಿ, ಆ ಅಂಟು ಪಟ್ಟಿಗಳನ್ನ ಕಟ್ಟಿ ಸಹ ಈ ಕೀಟಗಳನ್ನ ನಿರ್ವಹಣೆ ಮಾಡ್ಬೋದು. ಇಲ್ಲಿ ಅಂಟು ಪಟ್ಟಿಯನ್ನ ಒಂದು ಪಾಲಿ ಹೌಸ್ ಏನಿದೆ ಕಂಬಗಳಿದಾವೆ, ಆ ಪಾಲಿ ಎಲ್ಲ ಸುತ್ತ ನೀವು ನೋಡ್ಬೋದು. ಸುಮಾರು ಈ ತರದನ್ನ ಕಟ್ಟಿ ಇದು ಅಂಟಿರ್ತದೆ. ಈ ನೀಲಿ ಅಂಟುಪಟ್ಟಿ ಏನಿದೆಯಲ್ಲ ಇದು ಥ್ರಿಪ್ಸ್ ನ ನಿರ್ವಹಣೆ ಮಾಡೋದಕ್ಕೋಸ್ಕರ ಇದನ್ನ ಕಟ್ತಾರೆ. ಇದು ಒಂದು ನೈಸರ್ಗಿಕವಾಗಿ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಪದ್ಧತಿ. ಲೈಮೋನಿಯಂ ಅಂತ ಇದು ಸಹ ಕಟ್ ಫ್ಲವರ್ ಆಗಿ ಬಳಸ್ತಕ್ಕಂಥದ್ದು. ಇದನ್ನ ಓಪನ್ ಅಲ್ಲೇ ಸಹ ಬೆಳಿಬಹುದು, ಬರೀ ಪಾಲಿ ಹೌಸ್ ಅಲ್ಲಿ. ಇದು ಎಕ್ಸಾಟಿಕ್ ಫ್ಲವರ್ ಆದ್ರೂ ಸಹ ಒಂದು ಕಲ್ಟಿವೇಶನ್ ಏನು ರೈಸ್ ಬೆಡ್ ಮಾಡಿ ಮಲ್ಚಿಂಗ್ ಮಾಡ್ಕೊಂಡು ಹನಿ ನೀರಾವರಿ ಪದ್ಧತಿ ಅಳವಡಿಕೆ ಮಾಡ್ಕೊಂಡು ಇದಕ್ಕೆಲ್ಲ ನೀಟಾಗಿ ಸ್ಟೇಕಿಂಗ್ ಮಾಡ್ಕೊಂಡು ಇದನ್ನ ಮಾಡ್ತಾ ಇದ್ದಾರೆ.
ಇದನ್ನು ಸಹ
ಡೆಕೋರೇಷನ್ ಅಲ್ಲಿ ಫಿಲ್ಲರ್ ಐಟಮ್ ಆಗಿ ಇದನ್ನ ಯೂಸ್ ಮಾಡ್ತಾರೆ. ಅಂತ ಹೇಳಿದ್ರೆ ಹೈಡ್ರಾಂಜಿ ಅಂತ ಹೇಳ್ತೀವಿ ಇದು ಕನ್ನಡದಲ್ಲಿ. ಸೊ ಹೈಡ್ರಾಂಜಿನೂ ಸಹ ಬೆಳೆದು ಇವರು ಹೊರದೇಶಕ್ಕೆ ರಫ್ತು ಮಾಡ್ತಾ ಇದ್ದಾರೆ.
ಬಂದ್ಬಿಟ್ಟು ನಮ್ಮ ದೇಶದಲ್ಲಿ ಬೆಳೆಯುವಂತ ಬೆಳೆ ಇರಲಿಲ್ಲ.
ಸೊ ಇದು ಎಕ್ಸಾಟಿಕ್ ಫ್ಲವರ್, ಇದು
ಎರಡು ಎಕ್ಸಾಟಿಕ್ ಫ್ಲವರ್ ಇತ್ತು. ಇದಕ್ಕೆ ಮುಂಚೆ ನಾವು ಒಂದು ಎರಡು ಮೂರು ವರ್ಷ ಮುಂಚೆವರೆಗೂ ಬೇರೆ ದೇಶಗಳಿಂದ ಇಂಡಿಯಾಕ್ಕೆ ಇಂಪೋರ್ಟ್ ಮಾಡ್ತಾ ಇದ್ವಿ. ಇದು ಯಾವಾಗೈತೆ ನಾವು ಬ್ರೀಡರ್ಸ್ನಿ ಅವನ್ನೆಲ್ಲ ಚೆಕ್ ಮಾಡಿದಾಗ ಇಂಡಿಯಾದಲ್ಲಿ ಬರಲ್ಲ ಈ ವೆರೈಟಿ. ನಾವು ಒಂದು ರಿಸ್ಕ್ ತಗೊಂಡು ಒಂದು ಮೂರು ವರ್ಷ ಆಯ್ತು ಈ ಗಿಡಗಳನ್ನೇ ನಾವು ಹಾಲೆಂಡ್ ಇಂದ ಇಂಪೋರ್ಟ್ ಮಾಡ್ಕೊಂಡು ಮಾಡ್ಕೊಂಡು ಬೆಳೆಯೋದಕ್ಕೂ ಶುರು ಮಾಡಿದ್ವಿ.
ಇಂಪೋರ್ಟ್ ಮಾಡ್ಕೊಂಡು
ಫಸ್ಟ್ ವರ್ಷ ಸ್ವಲ್ಪ ಚಾಲೆಂಜಸ್ ಬಂತು. ಈಗ ನಮ್ಮ ಹೇಗೆ ಬೆಳಿಬಹುದು ಹೇಗೆ ಅನ್ನೋದು ಒಂದು ಅವ್ರ ಅನುಭವ ಬಂದು ಸ್ಟ್ಯಾಂಡರ್ಡೈಸ್ ಮಾಡ್ಕೊಂಡು ಇವಾಗ ನಮ್ಮ ಐದು ಎಕರೆದಲ್ಲಿ ನಾನು ಈ ಬೆಳೆ ಬೆಳೀತಾ ಇದ್ದೀನಿ.
ಸ್ಟ್ಯಾಂಡರ್ಡೈಸ್ ಮಾಡ್ಕೊಂಡಿದ್ದಾರೆ.
ಮಾರ್ಕೆಟ್ ಇನ್ನೂ ಅಷ್ಟು ಎಸ್ಟಾಬ್ಲಿಷ್ಮೆಂಟ್ ಆಗಿಲ್ಲ, ಬಟ್ ಆಕ್ಸೆಪ್ಟೆನ್ಸ್ ಬಹಳ ಚೆನ್ನಾಗಿದೆ.
ಅಲ್ಲೂ ಬೆಳೆದು ಸಹ ನಾವು ಡೆಕೋರೇಷನ್ಗೆ ಎಲ್ಲಕ್ಕೂ ಬಹಳ ಬಳಕೆ ಮಾಡ್ತೀವಿ.
ಎಸ್, ಪಾಟ್, ಹೌದು, ಪಾಟ್ ಪ್ಲಾಂಟ್ಸ್ ಆಗಿ ಮಾರ್ಬೋದು, ಇಲ್ಲ ಕಟ್ ಫ್ಲವರ್ ಆಗು ಮಾರ್ಬೋದು. ಇದು ಬಹಳ ವ್ಯಾಲ್ಯೂ ಇರೋಂಥ ಬೆಳೆ ಇದು. ನೆದರ್ಲ್ಯಾಂಡ್ಸ್ ಇಂದ ಬಂದಿರೋಂಥ ವೆರೈಟೀಸ್ ಇವೆಲ್ಲ. ಇಲ್ಲಿ ಈ ಕಟ್ ಫ್ಲವರ್ ಕೋಸ್ ಅಂತ ನಾವು ಬರೀ ವಿತ್ ಸ್ಟೆಮ್ ಜೊತೆಯಾಗಿ ಹಾರ್ವೆಸ್ಟ್ ಮಾಡ್ತೀವಿ.
ಹ್ಮ್
ಇದು ಎಷ್ಟು ಸ್ಟೆಮ್ ಉದ್ದ ಆಗಿರುತ್ತೋ ಅಷ್ಟು ಬೆಲೆಗಳು ಇದಾಗುತ್ತೆ.
ಹೌದು, ಸೆವೆಂಟಿ ಫೈವ್ ಸೆಂಟಿಮೀಟರ್ ಇಂದ ಒಂದೂವರೆ ಮೀಟರ್,
ಹಾ, ಎಸ್, ಎಷ್ಟು ಲೆಂತ್ ನಾವು thirty centimetres to one metre ವರೆಗೂ ಬೆಳೆ ಬೆಳೀತಾ ಇರ್ತೀವಿ
ಒಂದು ಮೀಟರ್ ಅದ್ರ ಮೇಲೆ ಎಷ್ಟು ಉದ್ದ ಇರ್ತದೆ ಅದು ಅಷ್ಟು ಹೈ ಕ್ವಾಲಿಟಿ, ಅಂದ್ರೆ ಹೈ ಗ್ರೇಡ್.
ಅಷ್ಟು. ಹೌದು, ಎಕರೆದಲ್ಲಿ ನಾವು ನಲ್ವತ್ತು ಸಾವಿರ ಗಿಡ ಹಾಕ್ತೀವಿ ರೋಸಸ್.
ಹ್ಮ್
ಹಾಕಿದಾಗ ನಮಗೆ ಒಂದು ಎಕರೆದಿಂದ ದಿನಕ್ಕೆ ಒಂದು ಎರಡು ಸಾವಿರ ಹೂವು ಸಿಕ್ಕುತ್ತೆ. ಅದು ಮುನ್ನೂರ ಅರವತ್ತೈದು ದಿನ ಸಿಗುತ್ತೆ. ಲೈಫ್ ಆಫ್ the plant ಇದು ಬಂದ್ಬಿಟ್ಟು ಆರು ಏಳು ವರ್ಷ ನಾವು ಮೇಂಟೈನ್ ಮಾಡ್ಬೋದು ಮಾಡ್ಕೊಬೋದು.
ಮೇಂಟೈನ್ ಮಾಡ್ಬೋದು.
ರೈತರಿಗೆ ಇದೊಂದು ಸ್ಟಡಿ ಇನ್ಕಮ್ ಬರ್ತಾ ಇರುತ್ತೆ. ದಿನ ಈಗ ಅದು ರೆಗ್ಯುಲರ್ ಪ್ರಾಕ್ಟೀಸಸ್ ಮಾಡ್ಕೊಂಡು ಅದನ್ನ ಹಾರ್ವೆಸ್ಟ್ ಮಾಡ್ಕೊಂಡು ಔಷಧಿಗಳು ಹೊಡ್ಕೊಂಡು ಪ್ಯಾಕಿಂಗ್ ಮಾಡ್ಕೊಂಡು ಮಾರ್ಕೆಟ್ ಕಳ್ಸಿ. ನಮ್ಮ ಗ್ರೀನ್ ಹೌಸ್ಗಳಿಂದ ಬರೋಂತ ಹಾರ್ವೆಸ್ಟ್ ಮಾಡ್ಕೊಂಡು ತಂದ್ಬಿಟ್ಟು ಪ್ಯಾಕಿಂಗ್ ಆಗುತ್ತೆ. ಈ ತರ ಹೋಗ್ತದೆ.
ಪ್ಯಾಕಿಂಗ್ ಆಗುವಾಗ ಹೋಗ್ತಾ ಇರ್ತದೆ.
ಈ ಗ್ರೀನ್ ಹೌಸ್ ಅಲ್ಲಿ ಹಾರ್ವೆಸ್ಟ್ ಮಾಡಿರೋಂಥ ಈ ಹೂವುಗಳನ್ನ ನಾವು ಇಲ್ಲಿಂದ
ಇಲ್ಲಿ ತರ ಪ್ಯಾಕ್ ಈ ತರ ಇದು ಬಕೆಟ್ಸ್ ಅಲ್ಲಿ ಪ್ಯಾಕ್ ಮಾಡ್ಕೊಂಡು ಆಮೇಲೆ ಈಗ ಪ್ಯಾಕ್ ಹೌಸ್ ಹೋಗ್ತದೆ.
ಪ್ಯಾಕ್ ಹೌಸ್ ಹೋಗಿ ಅಲ್ಲಿ ಪ್ರಾಸೆಸ್ ಆಗಿ ಅಲ್ಲಿ ಪ್ಯಾಕಿಂಗ್ ಆಗುತ್ತೆ.
ಹ್ಮ್ ಪ್ಯಾಕಿಂಗ್ ಗ್ರೇಡಿಂಗ್ ಪ್ಯಾಕಿಂಗ್ ಮಾಡಿ ಆಮೇಲೆ ಫೈನಲ್ ಡಿಸ್ಪ್ಯಾಚ್.
ಇಲ್ಲಿ ಹಾರ್ವೆಸ್ಟಿಂಗ್ ಆಗಿ ಹಾ ಡಿಸ್ಪ್ಯಾಚ್.
ಬಂದು ಹಾರ್ವೆಸ್ಟ್ ಮಾಡಿದ ಮೇಲೆ ಇಲ್ಲಿಗೆ ಬಂದ್ಬಿಟ್ಟು ಇಲ್ಲಿ ಪ್ರಾಸೆಸ್ ಮಾಡಿ ಪ್ಯಾಕ್ ಮಾಡಿ ಇದು ಈ ತರ ಬಂಚಸ್ ಮಾಡಿ ನಾವು ಮಾರ್ಕೆಟ್ಗೆ ಬೇರೆ ಪ್ಲೇಸಸ್ಗೆ ಎಲ್ಲ ಈ ತರ ಪ್ಯಾಕ್.
ಎಕ್ಸ್ಪೋರ್ಟ್ಗಾಗ್ಲಿ ಅಥವಾ ನಮ್ಮ ಲೋಕಲ್ ಮಾರ್ಕೆಟ್ಗಾಗ್ಲಿ ಇಲ್ಲಿಂದಾನೇ ಈ ತರ ಪ್ಯಾಕಿಂಗ್ ಹಾರ್ವೆಸ್ಟ್ ಮಾಡ್ತೀರಾ.
ಹೌದು,
ಗ್ರೇಡ್ ಹಾರ್ವೆಸ್ಟ್ ಮಾಡಿದ್ದನ್ನ ತಂದು ಇಲ್ಲಿ ಗ್ರೇಡಿಂಗ್ ಮಾಡ್ತೀರಾ. ಅಲ್ಲಿ ಗ್ರೇಡಿಂಗ್ ತಾವೆಲ್ಲ ನೋಡ್ಬೋದು. ಸೊ ಏನು ಅದ್ರ ಲೆಂತ್ ಮೇಲೆ, ಒಂದು ಸ್ಟಿಕ್ ಲೆಂತ್ ಮೇಲೆ ಒಂದು ಮೀಟರ್ ಇಂದ ಹಿಡಿದು ಮೂವತ್ತೈದು ಸೆಂಟಿಮೀಟರ್ವರೆಗೂ ಮಾಡಿದ್ದನ್ನ ಪ್ರತ್ಯೇಕವಾಗಿ ಪ್ಯಾಕಿಂಗ್ ಮಾಡ್ತಾರೆ. ಈ ತರ ಪ್ಯಾಕಿಂಗ್ ಮಾಡಿ ತದನಂತರ ಇದನ್ನ ಒಂದ್ ದಿವಸ ಅಥವಾ ಇನ್ನ ಎರಡು ದಿವಸ ಟೈಮ್ ತಗೊಳ್ತಾರೆ. ಅಂದ್ರೆ ಇಲ್ಲಿ ಕೋಲ್ಡ್ ಸ್ಟೋರೇಜ್ ಇದೆ. ಕೋಲ್ಡ್ ಸ್ಟೋರೇಜ್ ಎಲ್ಲ ಪ್ಯಾಕ್ ಮಾಡಿದ್ಮೇಲೆ ಎರಡು ದಿವಸ ಟೈಮ್ ತಗೊಳ್ತದೆ ಮಾರ್ಕೆಟ್ ತಲುಪೋದಕ್ಕೆ. ಸೊ ಅಂತ ಸಮಯದಲ್ಲಿ ಇದೇನು ಕೋಲ್ಡ್ ಸ್ಟೋರೇಜ್ ಏನಿದೆ, ಇಲ್ಲಿ ಎಷ್ಟು ಟೆಂಪರೇಚರ್ ಮೇಂಟೈನ್ ಮಾಡ್ತೀವಿ ಸಾಮಾನ್ಯವಾಗಿ?
ಎರಡರಿಂದ ಐದು
ಎರಡರಿಂದ ಐದು ಡಿಗ್ರಿ ತಾಪಮಾನದಲ್ಲಿ ನಿರ್ವಹಣೆ ಮಾಡಲಾಗ್ತದೆ. ಇದೆ ಅಥವಾ ಎಕ್ಸ್ಪೋರ್ಟ್ ಮಾರ್ಕೆಟ್ ಇದೆ, ಆ ಮಾರ್ಕೆಟ್ ಜಾಗಕ್ಕೆ ಅವ್ರದೇ ಆದಂತಹ ರೆಫ್ರಿಜಿರೇಟೆಡ್ ವ್ಯಾನ್ಸ್ ಅಂತ ಹೇಳ್ತೀವಿ, ಶೀತಲೀಕರಣ ಮಾಡಿರ್ತಕ್ಕಂಥ ವಾಹನಗಳು. ಆ ವಾಹನಗಳಲ್ಲಿ ಇದನ್ನೆಲ್ಲ ಪ್ಯಾಕ್ ಮಾಡಿ ಟೆಂಪರೇಚರ್ ಆ ಮಾರುಕಟ್ಟೆ ಜಾಗಕ್ಕೆ ಅಥವಾ ಸ್ಥಳಕ್ಕೆ ಇದನ್ನ ಸಾಗಾಣಿಕೆ ಮಾಡ್ತಾರೆ. ಅದು ಕಾರ್ಗೋ ಮೂಲಕ ಸಾಗಾಣಿಕೆ ಮಾಡಿ ಬೇಕು ಅದನ್ನ ಅದನ್ನ ನಾವು ನೋಡ್ಬೋದು. ತೋಟಗಾರಿಕೆ ಇಲಾಖೆಯಿಂದನೂ ಸಹ ಈ ಒಂದು ರೆಫ್ರಿಜಿರೇಟೆಡ್ ವ್ಯಾನ್ಗೆ ತಗೊಂಡಿದ್ದಾರೆ ಮತ್ತೆ ಇದನ್ನ ಹೂವಿನ ಸಾಗಾಣಿಕೆಗೆ ಬಳಕೆ ಮಾಡ್ತಾ ಇದ್ದಾರೆ. ಎಲ್ಲ ಆಗ್ಬೋದು, ಕೃಷಿ ಆಗ್ಬೋದು, ರೇಷ್ಮೆ ಆಗ್ಬೋದು, ಹೈನುಗಾರಿಕೆ ಆಗ್ಬೋದು, ಮತ್ತೆ ನಮ್ಮ ಕೃಷಿ ವಿಶ್ವವಿದ್ಯಾಲಯ ಬೆಂಗಳೂರು, ಮತ್ತೆ I H R ಭಾರತೀಯ ತೋಟಗಾರಿಕೆ ಸಂಶೋಧನಾ ಸಂಸ್ಥೆ ಹೆಸರುಘಟ್ಟ, ಕೃಷಿ ವಿಜ್ಞಾನ ಕೇಂದ್ರದ ನಿಕಟ ಸಂಪರ್ಕ ಇಟ್ಕೊಂಡು ನಮ್ಮಲ್ಲಿರ್ತಕ್ಕಂಥ ಎಲ್ಲ ವಿಜ್ಞಾನಿಗಳ ಸಂಪರ್ಕವನ್ನು ಇಟ್ಕೊಂಡು ಉತ್ತಮವಾದ ಕೃಷಿಯನ್ನ ಮಾಡ್ತಾ ಇದ್ದಾರೆ. ನಲವತ್ತು ಎಕರೆ ಪಾಲಿ ಹೌಸ್ ಇದಾವೆ. ಆ ಪಾಲಿ ಹೌಸ್ ಮತ್ತೆ ಇಲ್ಲಿ ಸುತ್ತಮುತ್ತ ಇರೋ ಏನು ತೋಟಗಾರಿಕೆ ಬೆಳೆಗಳು, ಕೃಷಿ ಬೆಳೆಗಳಿಂದ ಕೃಷಿ ಏನು ತ್ಯಾಜ್ಯ ಇದೆ, ಸಾವಯವ ತ್ಯಾಜ್ಯವನ್ನ ಒಂದ್ ಕಡೆ ತಂದು ಇಲ್ಲಿ ಹಾಕೊಳ್ತಾರೆ.
ಹತ್ರ ಆಗೋದು. ನಾವು ತಿಂಗಳಕ್ಕೆ ಇನ್ನೂರು ಮುನ್ನೂರು ಟನ್ ಮಾಡ್ಬೋದು. ಬಟ್ ನಮ್ಮ ಕೆಪಾಸಿಟಿ ಇವಾಗ ಒಂದು ಮಾಡಿ ಇನ್ನು ಸ್ಟೋರೇಜ್ ಅಲ್ಲಿದೆ.
ಕೆಪಾಸಿಟಿ ಎಷ್ಟನ್ನ ಅಷ್ಟು ಬಳಕೆ ಮಾಡ್ತಾರೆ.
ನಾಳೆ ಇದನ್ನ
ಮತ್ತೆ ಏನು ಒಂದು ಎರೆಹುಳು ಗೊಬ್ಬರ ಉತ್ಪಾದನೆ ಘಟಕ ಇದೆ, ಇದ್ರ ಕೆಪಾಸಿಟಿ ಏನಿದೆ
ಸರ್ ಈ ಆರು ಪಿಟ್ಗಳಲ್ಲಿಂದ ಒಂದು ಇಪ್ಪತ್ತು ಟನ್ನು ಮೂರು ತಿಂಗಳಲ್ಲಿ ಇದು ಮಾಡ್ತೀವಿ.
ಉತ್ಪಾದನೆ ಮಾಡುವುದು ಗೊಬ್ಬರ,
ನಲವತ್ತೈದು ದಿನದಿಂದ ಲೇಯರ್ ಬೈ ಲೇಯರ್ ತಗೊಂಡ್ ಬರ್ತಾ ಇರ್ತೀವಿ. ಅದೇ ಒಂದೊಂದು ಹೆಕ್ಟೇರ್ಗೆ ಈ ತರ ಪಿಟ್ಸ್ ಮಾಡ್ಕೊಂಡಿದ್ವಿ.
ಎರೆಹುಳು ಗೊಬ್ಬರ ತೊಟ್ಟಿ
ಹದಿನೈದು ಟನ್ನು ಪ್ರೊಡ್ಯೂಸ್ ಮಾಡೋಂಥ ಕೆಪಾಸಿಟಿ ಪಿಟ್ಸ್ ಮಾಡಿದ್ವಿ. ಮತ್ತೆ ಅದೇ ಗ್ರೀನ್ ಹೌಸ್ಗೆ ನಾವು
ಅಂದ್ರೆ ಬೇರೆ ಕಡೆ ದೂರದಿಂದ ತಗೊಂಡೋಗಿ ಹಾಕೋದಿಲ್ಲ. ಅಂದ್ರೆ ಸಾಗಾಣಿಕೆ ವೆಚ್ಚ ಕಡಿಮೆ ಆಗುತ್ತೆ, ಮತ್ತೆ ಕೂಲಿ ಆಳು ಕಡಿಮೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಇದು ಉತ್ತಮವಾದ ಪದ್ಧತಿ ಇದು. ಗೊಬ್ಬರಕ್ಕೋಸ್ಕರ ಮತ್ತೆ ಮೇಕೆ ಕುರಿಗೆ ಮೇವುಗೋಸ್ಕರ ಇವರು ಅಗಸೆಯನ್ನು ಸಹ ಬೆಳ್ಕೊಂಡಿದ್ದಾರೆ. ತಡೆ ಗೋಡೆಗಳಾಗಿನೂ ಸಹ ನಿರ್ಮಾಣ ಮಾಡ್ಕೊಂಡಿದ್ದಾರೆ. ಹೆಚ್ಚು ಗೋಡೆಗಳ ಜೊತೆಗೆ ಹಸುಗಳಿಗೆ, ರಾಸುಗಳಿಗೆ ಮತ್ತೆ ಮೇಕೆ ಕುರಿಗೆ ಸಹ ಉತ್ತಮವಾದ ಹಸಿರು ಮೇವು ಮೇವು ಸಹ ಆಗಿ ಬಳಕೆ ಮಾಡ್ಬೋದು.
ಈ ಇರೋಂಥ ಆಟೋಮೇಷನ್ ವಾಲ್ಸ್ ಇಲ್ಲಿಂದ ಇದು ಡಿ ಪಿ ಬಾಕ್ಸ್, ಇಲ್ಲಿಂದ ಡಿಸ್ಟ್ರಿಬ್ಯೂಷನ್ಗೆ ವೈರ್ಗಳು ಇಲ್ಲಿಂದ ಹೋಗಿ ಇದು ಕನೆಕ್ಷನ್ ಅಲ್ಲಿದೆ.
ಕನೆಕ್ಷನ್ ಆಗಿದೆ. ಇಲ್ಲಿಂದ ಇನ್ಫಾರ್ಮೇಶನ್ ಆಗುತ್ತೆ.
ಇಲ್ಲ ಯಾವುದು
ಸೋಲಾರ್ ವಾಲ್ವ್ ಎಲ್ಲ ಇಲ್ಲಿಂದನೇ ವಾಟರ್ ರೆಗ್ಯುಲೇಷನ್ ಆಗುತ್ತೆ.
ಇಲ್ಲ, ಇ ಸಿ ಪಿ ಎಚ್ ಅಲ್ಲಿ ನಾವು ಮೆಷಿನರಲ್ಲಿ ಫಿಕ್ಸ್ ಮಾಡ್ತೀವಿ.
ಅಂದ್ರೆ ಹ್ಮ್
ವಾಲ್ ನಂಬರ್ ಮೇಲೆ ಅದಕ್ಕೆ ಎಷ್ಟು ನೀರು ಬೇಕು, ಪಿ ಎಚ್ ಇದೆಲ್ಲ ಬೇಕು, ಅದ್ರ ಮೇಲೆ ಅಲ್ಲಿ ಫೀಡ್ ಮಾಡಿದ ಮೇಲೆ ವಾಲ್ ನಂಬರ್ ಮೇಲೆ ಎಸ್.
ಹ್ಮ್ ಹ್ಮ್ ಆಟೋಮೇಷನ್ ಇಲ್ಲೇ ಬಂದ್ಬಿಡುತ್ತೆ.
ಇಲ್ಲಿ ಮ್ಯಾನ್ಯುಯಲಿ ಯಾರು ಮುಟ್ಟೋದಿಲ್ಲ, ಎಲ್ಲ ಟೋಟಲಿ ಕಂಟ್ರೋಲ್.
ಹ್ಮ್ ಎಲ್ಲ ಎ I based.
ಹೋಗಿ ಕೃಷಿ ಹೊಂಡಕ್ಕೆ ತಗೊಂಡೋಗಿ ಇದರಿಂದ ನಾವು ಒಂದು ಫಸ್ಟ್ ಮಳೆಯಿಂದ ಲಾಸ್ಟ್ ಮಳೆವರೆಗೂ ನಮ್ದು ಐವತ್ತೆರಡು ಎಕರೆ ಒಂದು ಹತ್ತು ತಿಂಗಳು ಮಳೆ ನೀರು ಮೇಲೆ ಮಳೆ ನೀರು ಬಂದಿದ್ದ ನೀರು ನೀರು ಕಲೆಕ್ಟ್ ಮಾಡಿ ಮತ್ತೆ ರಿಯೂಸ್ ಮಾಡಿ ನಾವು ಬೆಳೆಗಳು ಬೆಳೀತಾ ಇದ್ದೀವಿ.
ಹತ್ತು ತಿಂಗಳು ಈ ಪಾಲಿ ಹೌಸ್ ಮೇಲೆ ಬಿದ್ದ ನೀರನ್ನ ಈ ಗಟ್ಟರ್ ಪೈಪ್ ಮೂಲಕ ಕಲೆಕ್ಟ್ ಮಾಡಿಕೊಂಡು ಈ ಒಂದು ಏನು ನೀವು ಒಂದು ಸುಸಜ್ಜಿತವಾದ ಕ್ಯಾನಲ್ ಮಾಡ್ಕೊಂಡಿದ್ರೆ ಈ ಕ್ಯಾನಲ್ ಇಂದ ನೀರು ನಿಮ್ಮ ಕೃಷಿ ಹೊಂಡಕ್ಕೆ ಹೋಗ್ತದೆ.
ಹೌದು, ಚಾನಲ್ ಎಸ್ ಪಿ ಎಚ್ ಆಗಲಿ ಇದೆಲ್ಲ ನಮಗೆ ಬೆಳೆ ಬೆಳೆಯೋದಕ್ಕೂ ಬಹಳ ಅನುಕೂಲ ಆಗುತ್ತೆ. ಈ ಬೋರ್ ನೀರಲ್ಲಿ ಇರೋಂಥ ಇ ಸಿ ಪಿ ಎಚ್ಗಳು ಜಾಸ್ತಿ ಇದ್ಬಿಟ್ಟು ಸುಮಾರು ರೈತರು ಕಷ್ಟ ಬಿಡ. ಅದೇ ಕೃಷಿ ಹೊಂಡದಲ್ಲಿ ಮಳೆ ನೀರನ್ನ ಇದು ಮಾಡ್ಕೊಂಡು ಬೆಳೆ ಬೆಳೆನು ನಾವು ಮಾಡೋ ಬೆಳೆನೆ ಒಳ್ಳೆ ಚೆನ್ನಾಗಿರೋದು, ಸಮಸ್ಯೆಗಳು ಕಮ್ಮಿ ಇರುತ್ತೆ.
ಚೆನ್ನಾಗಿರ್ತದೆ. ಜೊತೆಗೆ ನೀರು ತೆಗೆಯೋದು, ಭೂಮಿಯಿಂದ ತೆಗಿಬೇಕಾಗಿದ್ದ ನೀರು ನೀವೇನು ಬೋರ್ವೆಲ್ ಇಂದ ಆಚೆ ತೆಗಿಬೇಕಾದ್ರೆ ಎಷ್ಟು ಕರೆಂಟ್ ವೇಸ್ಟ್ ಆಗುತ್ತೆ, ಸೊ ಅದೆಲ್ಲಾನು ಸಹ ಉಳಿತಾಯ ಆಗುತ್ತೆ.
ಹಾ ಅದು ಅರ್ಧ ಎಕರೆನಲ್ಲಿ ಇದೆ ಸರ್. ಇದು ಇದು ಮೂರು ಕೋಟಿ ಲೀಟರ್ ಇಲ್ಲಿ ನಾವು
ಓ ಮೂರು ಕೋಟಿ ಲೀಟರ್ನ ನೀರನ್ನ ಸಂಗ್ರಹಣೆ ಮಾಡ್ಬೋದು. ಸೊ ಪ್ರತಿ ವರ್ಷನೂ ತುಂಬ್ತದೆ ಇದು.
ಅಯ್ಯೋ ತುಂಬಿ ಜಾಸ್ತಿ
ಎಕ್ಸಸ್ ಆಗಿದ್ದು ಆಚೆಗೆ ಟ್ಯೂಬ್ ಮೂಲಕ ಆಚೆ ಹೋಗ್ತಕ್ಕಂಥದ್ದು.
ಸೊ ಜಕ್ಕಲಮಡುಗು ಡ್ಯಾಮ್ಗೆ ಹೋಗುತ್ತೆ.
ಸೊ ಎಕರೆ ಇದರಲ್ಲಿ ನಲ್ವತ್ತು ಎಕರೆನೂ ಇಲ್ಲ, ಇಲ್ಲಿ ಒಂದು ಹತ್ತು ಹದಿನೈದು ಎಕರೆ ಇರ್ತಕ್ಕಂಥ ಪಾಲಿ ಹೌಸ್ ಅಲ್ಲಿ ಇಲ್ಲೊಂದು ಫಾರ್ಮ್ ಪಾಂಡ್ ಪಾಂಡ್ ಮಾಡ್ಕೊಂಡು ಎಲ್ಲವನ್ನು ಆ ನೀರನ್ನ ಇದರಲ್ಲಿ ಶೇಖರಣೆ ಮಾಡ್ಕೊಂಡು ಮತಗಾರಿಕೆಗೆ ಬಳಕೆ ಮಾಡ್ತಾ ಇದ್ದಾರೆ. ಮೂರು ಕೋಟಿ ಲೀಟರ್ ಸಂಗ್ರಹಣೆ ಮಾಡಿಕೊಂಡು ಹತ್ತು ತಿಂಗಳು ಯಾವುದೇ ಒಂದು ಬೋರ್ವೆಲ್ ಇಂದ ನೀರಾಗ್ಲಿ ಅಥವಾ ಬೇರೆ ಕಡೆಯಿಂದ ನೀರು ತರಿಸ್ದೇನೆ ಅಥವಾ ತೆಗಿದೇನೆ ಇದರಿಂದನೇ ಬೆಳೆಯನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ. ಪುಷ್ಪ ಉದ್ಯಮದಾರರು ಆದ್ರೂ ಸಹ ವಾಣಿಜ್ಯ ರೀತಿಯಲ್ಲಿ ಇವರು ಸಮಗ್ರ ಕೃಷಿಯನ್ನು ಸಹ ಅಳವಡಿಕೆ ಮಾಡ್ಕೊಂಡಿದ್ದಾರೆ. ನಾವು ಹಸುಗಳನ್ನು ಸಹ ಸಾಕಾಣಿಕೆ ಮಾಡ್ತಾ ಇದ್ದಾರೆ, ಎಮ್ಮೆ ಸಾಕಾಣಿಕೆ ಮಾಡ್ತಾ ಇದ್ದಾರೆ. ಗಂಜಲ ಮತ್ತೆ ಸಗಣಿಯನ್ನು ಸಹ ಅವರು ನೇರವಾಗಿ ಗಿಡಗಳಿಗೆ ಅಥವಾ ಬೆಳೆಗಳಿಗೆ ಕೊಡ್ತಕ್ಕಂತ ಒಂದು ವಿಧಾನವನ್ನು ಸಹ ಮಾಡಿದ್ದಾರೆ. ಬಯೋಡೈಜೆಸ್ಟರ್ ಇಲ್ಲಿ ಸಗಣಿ ಮತ್ತೆ ಗಂಜಲ ಇದ್ರಲ್ಲಿ ವೇಸ್ಟ್ ಆಗಿದ್ದನ್ನ ಇಲ್ಲಿ ತುಂಬ್ತಾರೆ. ಇದ್ರ ಜೊತೆಗೆ ಇತರೆ ತ್ಯಾಜ್ಯಗಳನ್ನು ಸಹ ಕುರಿ ಸಾವಯವ ತ್ಯಾಜ್ಯಗಳನ್ನು ತುಂಬ್ತಾರೆ. ಅದು ಬಯೋಡೈಜೆಸ್ಟರ್ ಆಗಿ ಕನ್ವರ್ಟ್ ಆದಾಗ ಅಥವಾ ಜೀವಸಾರವಾಗಿ ಅದು ಪರಿವರ್ತನೆ ಆದ್ಮೇಲೆ ಇದು ನೇರವಾಗಿ ಮೋಟರ್ ಮೂಲಕ ಇದು ಡ್ರಿಪ್ ಮೂಲಕ ಒಂದು ಬರ್ತಕ್ಕಂಥ ವಿಧಾನವನ್ನು ಸಹ ಹೈಟೆಕ್ ಪದ್ಧತಿಯಲ್ಲಿ ಇವರು ನಿರ್ಮಾಣ ಮಾಡ್ತಾರೆ.
ಬೇರೆ ಉದ್ಯಮಗಳು ಏನಿದಾವೆ ಅವ್ರಿಗೂ ಯಾವುದೇ ಸರಿ ಕಡಿಮೆ ಇಲ್ಲ, ಅದಕ್ಕಿಂತ ಸರಿಸಾಟಿ ಇಲ್ಲ ಈ ಕೃಷಿಗಿಂತ ಅಂತ ಹೇಳೋದನ್ನ ತೋರಿಸ್ಕೊಟ್ಟಿದ್ದಾರೆ. ಸೊ ಅವನ್ನೆಲ್ಲವನ್ನೂ ವೀಕ್ಷಣೆ ಮಾಡೋದಕ್ಕೆ ಅವರು ನಮ್ಗೆ ಅವಕಾಶ ಮಾಡಿಕೊಡೋದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. Thank you sir.